ಪವಾಡ ಪುರುಷ ಬಾಳುಮಾಮ. ಬಾಳುಮಾಮ ಎಂದಾಕ್ಷಣ ನಮ್ಮ ಕಣ್ಣು ಮುಂದೆ ಕಟ್ಟುವ ದೃಶ್ಯ ಎಂದರೆ ಅದುವೇ ಹೆಗಲ ಮೇಲೆ ಕಂಬಳಿ ಹಾಕಿಕೊಂಡು ಕೈಯಲ್ಲಿ ಕೋಲು ಹಿಡಿದು ಕುರಿಗಳ ಮುಂದೆ ಸಾಗುತ್ತಿರುವ ವ್ಯಕ್ತಿ. ಅವರು ಸಾಧಾರಣ ವ್ಯಕ್ತಿಯಲ್ಲ, ಬದಲಾಗಿ ರಾಜ್ಯ, ದೇಶ ಮಾತ್ರವಲ್ಲದೆ ವಿದೇಶಗಳಲ್ಲಿಯೂ ಕೂಡ ತನ್ನ ಭಕ್ತರನ್ನ ಹೊಂದಿದ ಪವಾಡ ಪುರುಷನೇ ಬಾಳುಮಾಮ. ತಮ್ಮ ಜೀವಿತಾವಧಿಯಲ್ಲಿ ಬಾಳುಮಾಮ ಅವರು ಭೇಟಿ ನೀಡಿದ ಸ್ಥಳಗಳೆಲ್ಲ ಇಂದು ದೇವಸ್ಥಾನಗಳಾಗಿ ಬರುವ ಭಕ್ತರ ಕಷ್ಟಗಳನ್ನು ಪೊರೆಯುವ ದೈವಿಕ ಕ್ಷೇತ್ರಗಳಾಗಿವೆ. ಇದಕ್ಕೆ ಹಿರೇಬುದನೂರು ಗ್ರಾಮವೂ ಕೂಡ ಹೊರತಾಗಿಲ್ಲ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಹಿರೇಬುದನೂರು ಗ್ರಾಮಕ್ಕೆ ಬಾಳುಮಾಮ ಅವರು ಭೇಟಿ ನೀಡಿದ್ದರಂತೆ. ಅವರು ಭೇಟಿ ನೀಡಿದ್ದ ಸ್ಥಳವೇ ಇಂದು ದೇವಸ್ಥಾನವಾಗಿದೆ. ಅಲ್ಲದೆ ದೇವಸ್ಥಾನಕ್ಕೆ ಬರುವ ಭಕ್ತರ ಬೇಡಿಕೆಗಳನ್ನು ಈಡೇರಿಸುವ ಪವಾಡದ ಸ್ಥಳವಾಗಿ ಹೊರಹೊಮ್ಮಿದೆ ಎಂದು ದೇವಸ್ಥಾನ ಕಮಿಟಿ ಉಪಾಧ್ಯಕ್ಷರಾದ ವೀರಪ್ಪ ಉನ್ನಿರವರು ತಮಗಿರುವ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಬಾಳಮ್ಮನವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಕುರಿಗಳ ಸಮೇತ ಇಲ್ಲೇ ಹಿರೇಬುದ್ ನಮ್ಮ ಹಿರೇಬುದೂರು ಗ್ರಾಮಕ್ಕೆ ಬಂದಾಗ ಅವರು ಸುಮಾರು ಒಂದು ಸಾವಿರ ಕುರಿ ಇದ್ದವು. ಆಗ ನಮ್ಮಲ್ಲಿ ಹಿರೇಬುದೂರು ಆಯಿತು, ಹೊನ್ನೂರು, ಚಿಕ್ಕಬುದೂರು, ಕುಟ್ಟಟ್ಟಿ, ಉಬ್ಳದಲ್ಲಿ, ಮಳಗಲಿ, ಸು ಸುತ್ತಮುತ್ತ ಎಲ್ಲ ಸುಮಾರು ಒಂದು ಹತ್ತು ಹದಿನೈದು ಊರವರು ಅಜ್ಜನ ಭಕ್ತರಿದ್ದರು. ಅಜ್ಜ ಸಾಕ್ಷಾತ್ ಪರಮಾತ್ಮನ ಅವತಾರ ಅಂತ ಎಲ್ಲರಿಗೂ ಗೊತ್ತಿತ್ತು. ಹೀಗಾಗಿ ಅವ್ರು ಏನು ಮಾಡ್ರು, ನಮ್ಮೂರಿಗೆ ಅಜ್ಜನ ಗುಡಿ ಇರಲಿ ಅಂತ ಎಲ್ಲರೂ ಹಿರಿಯರು ಏನು ಮಾಡ್ರು, ಇಲ್ಲೇ ನಾವು ಗುಡಿ ಕಟ್ಟೋಣಂತ ಅಜ್ಜ ಒಂದು ಕಟ್ಟೆ ಕಟ್ಟಿದ್ರು. ಕಟ್ಟೆ ಕಟ್ಟಿ ಇವರು ನಮ್ಮ ಬೀರಣ್ಣ ಅಂದ್ರೆ ಅವ್ರ ಪಟ್ಟ ಶಿಷ್ಯ ದುರ್ಗಪ್ಪ ಇದ್ದಲ್ಲ, ಅವರ ಮಗ ಬೀರಣ್ಣ ಅವ್ರ ಮ ಎಲ್ಲ ಇಲ್ಲಿ ಪೂಜೆ ಪೂಜೆ ಕಾಯಂ ಪೂಜೆ ಮಾಡ್ತಿದ್ದರು. ಇಲ್ಲಿ ಡೇ ನೈಟ್ ಇರ್ತಾರೆ. ಆ ನಂತರ ಇದು ದೇವಸ್ಥಾನವು ನಮ್ಮ ಎಂ ಪಿ ಸುರೇಶ್ ಅಂಗಡಿಯವರ ಅನುದಾನದಲ್ಲೇ ಒಂದು ಊರ ಒಂದು ಅದು ನಮ್ಮ ಒಟ್ಟು ಊರನ್ನವರು ಆಯಿತು, ಕುರಿಗಾರು ಒಂದು ನಮ್ಮ ನಾಲ್ಕು ಊರು ನೌಕರಸ್ಥ ಹುಡುಗರದ್ದಾಯಿತು. ಎಲ್ಲರೂ ಸಹಾಯ ಸಹಕಾರದಿಂದ ಮುಂದೆ ಅವರ ಅನುದಾನದಲ್ಲಿ ಒಟ್ಟರು ಕೂಡಿ ಗುಡಿ ಕಟ್ಟಿದರು. ಆನಂತರ ಮತ್ತೊಂದು ಸಲ ಅವರು ಸಮುದಾಯ ಭವನ ಕೊಟ್ಟರು, ಯಾರು ಅಂಗಡಿಯವರು. ಆನಂತರ ಇದೆಲ್ಲರೂ ಸಹಾಯ ಸಹಕಾರದಿಂದ ಒಂದು ಆರು ಎಕರೆ ಜಮೀನು ಇಲ್ಲಿ ತೊಗೊಂಡು ಎಲ್ಲ ಅಜ್ಜನ ಈಗ ದೇವಸ್ಥಾನ ಕಬ್ಜಾ ಐತಿ. ಅವಕ್ಕೆಲ್ಲ ಗಿಡಗಳು ಹಚ್ಚಿದ್ವು, ಹಣ್ಣಿನ ಗಿಡ ಎಲ್ಲ ಹಚ್ಚಿದ್ವು. ಇದು ಅಜ್ಜನ ಜಾತ್ರೆ ಈಗ ಏಕಾದಶಿ ದ್ವಾದಶಿ ಈಗ ಆಷಾಢದ ಮುಂದೆ ಆ ನಂತರ ಹುಟ್ಟಹಬ್ಬ ಮಾಡ್ತೇವೆ. ಅದು ವರ್ಷದಲ್ಲಿ ಎರಡು ಸಲ ಜಾತ್ರೆ ಮಾಡ್ತೇವೆ. ಅವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತ ಮೂರು ಜನ ಭಕ್ತರು ಸೇರ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಕತೆ. ಮತ್ತು ಪ್ರತಿ ಅಮಾವಾಸ್ಯೆಗೆ ಸುತ್ತಮುತ್ತ ಜನ ಎಲ್ಲ ಬರ್ತಾರೆ. ಅವಾಗ ನಾವು ಕಮಿಟಿಯವರು, ಊರಿನವರು ಎಲ್ಲರೂ, ಕುರಿಗಾರ ಸಂಘದವರು ಮಹಾಪ್ರಸಾದ ವ್ಯವಸ್ಥೆ ಮಾಡಿರ್ತೇವೆ. ಮತ್ತು ನಡುವೆ ಎಲ್ಲಿ ಯಾರೋ ಬಂದರೂ, ಈಗ ಮಾಸ್ಟರ್ ಬಂದಿರ್ತಾರೆ ಈ ಕಡೆ ಎಲ್ಲ ಮುಂದಕ್ಕೆ ಹೋದಾಗ ಇಲ್ಲಿ ಬಂದು ಹೋಗ್ತಾರೆ. ಬಂದ್ರಂದ್ರೆ ಅವ್ರು ಎಷ್ಟು ಮಂದಿ ಬರಲಿ, ಅವರಿಗೆ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಹೊರಗಿನವ್ರು ಯಾರೋ ಬಂದರೂ ಮಹಾಪ್ರಸಾದ ವ್ಯವಸ್ಥೆ ಇರ್ತೈತಿ. ಇದ್ದಾಗಿಂತ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಭಕ್ತರು ಆಯಿತು. ಮುಂದೆ ಅದು ಕುರಿ ಹಿಂಡಂತಿ ಈಗ ಸುಮಾರು ಐ ಅಜ್ಜ ಇದ್ದಾಗ ನಮ್ಮಲ್ಲಿ ಬಂದಾಗ ಒಂದು ಸಾವಿರ ಇದ್ದವು, ಈಗ ಐವತ್ತು ಸಾವಿರ ಮೇಲ್ಪಟ್ಟದ ಕುರಿ ಹಿಂಡ. ಈಗ ಹದಿನೆಂಟು ಹಿಂಡಿನಲ್ಲಿ ನಮ್ಮ ಊರಿಗೆ ಎರಡು ಹಿಂಡ ದೇಖರೇಖೆ ಮಾಡ್ತಾರೆ. ಒಬ್ಬರು ಆ ದುರ್ಗಪ್ಪ ಪಟ ಶಿಷ್ಯ ಐತಲ್ಲ, ಅವರ ಅವ್ರ ಮೊಮ್ಮಕ್ಕಳು ಬಾಳೇಶ, ಮುಂದೆ ಮಾಳಪ್ಪ, ಇನ್ನೊಬ್ರು ಹಾಲಪ್ಪ, ಅವ್ರು ಮೂರು ಮಂದಿ ಒಂದು ಹಿಂಡ. ಅಂದ್ರೆ ಒಂದು ಹಿಂಡಿನಲ್ಲಿ ಸುಮಾರು ಎರಡೂವರೆಯಿಂದ ಮೂರುವರೆ ಸಾವಿರ ಕುರಿ ಇರ್ತಾವೆ. ಅದ್ರದ್ದು ಎಲ್ಲ ದೇಖರೇಖೆ ಇವರು ನೋಡ್ಕೋತಾರೆ. ಅವ್ರ ಜೊತೆ ಸುಮಾರು ಐವತ್ತರಿಂದ ಒಂದು ನೂರು ಜನ ಇರ್ತಾರೆ. ಒಂದು ಐದು ನಾಲ್ಕೈದು ಟ್ರ್ಯಾಕ್ಟರ್ ಇರ್ತಾವೆ. ಅದೇ ರೀತಿ ಮತ್ತೊಂದು ಹಿಂಡು ಅವರು ಪಿ ಎಸ್ ಐ ಮಿಜ್ಜಿ ಅಂತಿದ್ರು, ಅವ್ರ ಅಣ್ಣನ ಮಗ ನಾಗಪ್ಪ ಮಿಜ್ಜಿ ಅಂತ ಅವ್ರು ನೋಡ್ತಾರೆ ದೇಖರೇಖೆ. ಅವರು ಒಂದು ಹಿಂಡು ದೇಖ ನೋಡ್ತಾರೆ. ಹಿಂಗೆ ಯಾ ಅಂದ್ರೆ ಅಜ್ಜಂದು ಏನೈತಿ, ಈಗ ಇಲ್ಲಿ ನಮ್ಮ ಸುತ್ತಮುತ್ತ ಒನ್ನೂರು ಐತಿ. ಈ ಊರ ಮೇಲೆ ಒಂದು ಒಂದು ಇದಿತ್ತಲ್ಲ, ಒಂದು ಅವ್ರಿಗೆ ಆಶೀರ್ವಾದ ಇತ್ತಲ್ಲ. ಹಿಂಗೆ ಅವು ಎರಡು ಹಿಂಡಂತಿ ಕಾಯಮ. ಅಂದ್ರೆ ಅಜ್ಜಂದ ಭಕ್ತಿ ನಮ್ಮ ಊರವ್ರು ಕಾಯಂ ಇರತ್ತಾರ. ಅಲ್ಲಿ ಒಂದು ಐವತ್ತು ಜನ ನಮ್ಮ ಊರಾಗ ಮೊದಲಂತೂ ಒಂದು ನೂರು ಜನ ಇರ್ತಿದ್ರು, ಈಗಂತೂ ಸುಮಾರು ಒಂದು ಐವತ್ತು ಜನ ಹೋಗೋದು ಬರೋದು ತಿಂಗಳಗಟ್ಟಲೆ ಕುರಿ ಕಾಯ್ತಾರೆ. ಮತ್ತು ಅಜ್ಜಂದು ಎಲ್ಲ ಪವಾಡ ಎಲ್ಲ ಗೊತ್ತದ. ರಾಜಕೀಯ ಮಂದಿ ಕಾದಾರ. ಹಿಂದೆ ಅವರು ಬೊಮ್ಮಾಯಿ ಇದ್ರ ಮಿನಿಸ್ಟರ್, ಅಲ್ಲಿ ಇದಕ್ಕೆ ಹೋದಾಗ ಅವರು ಸ್ವತಃ ಬ ಇವರು ಬೊಮ್ಮಾಯಿರು ಕುರಿ ಕಾಯೋದ್ರ ಬಗ್ಗೆ ಈಗ ಹೋದ ಸಲ ಹೇಳಿದ್ರು ಅವರು, ನಾನು ಅಜ್ಜನ ಕುರಿ ಕಾದೇನಂತ. ರಾಜಕೀಯ ಮಂದಿ ಎಮ್ ಎಲ್ ಎ ಅವರು ಕಾದಾರ, ಒಂದು ರಾಯಬಾಗ ಎಮ್ ಎಲ್ ಎಗಳು. ಈಗಾದರೂ ರಾಜಕೀಯ ಮಂದಿ ಆಯಿತು, ಒಂದು ದೊಡ್ಡವರು ಒಂದು ದಿವಸ ಎರಡು ದಿವಸ ಅವ್ರು ಹೆಂಗೆ ಬೇಡ್ಕೊಂಡಿರ್ತಾರಲ್ಲ, ಒಂದು ತಿಂಗಳು ಕುರಿ ಕಾಯ್ತಾರೆ. ಕುರಿ ಕಾದ್ರೆ ಅವ್ರಿಗೆ ಅಂತ ಅವ್ರ ಅಜ್ಜನ ಆಶೀರ್ವಾದ ಇದ್ದಾಗ ಅವ್ರು ಅಷ್ಟು ಭಕ್ತಿಯಿಂದ ಕಾಯ್ತಾರೆ. ಅಂದ್ರೆ ಅಜ್ಜಂದು ಈಗಾರು ಎಲ್ಲರೂ ಯಾರು ಹೆಂಗೆ ನಡ್ಕೋತಾರಲ್ಲ ಅವ್ರಿಗೆ ಅಜ್ಜನ ಆಶೀರ್ವಾದ ಐತೆ.
ಇನ್ನು ಜುಲೈ ಆರು ಹಾಗೂ ಏಳರಂದು ಇಲ್ಲಿ ಬಾಳುಮಾಮ ಅವರ ಜಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ದೇವಸ್ಥಾನದ ಅಧ್ಯಕ್ಷರಾದ ನಾಗರಾಜ ದೇಸಾಯಿ ಅವರು ನಮ್ಮ ಕ್ರಾಂತಿನಾಡು ವಾಹಿನಿಗೆ ಮಾಹಿತಿಯನ್ನ ನೀಡಿದ್ದಾರೆ.
ಕ್ರಾಂತಿನಾಡು ವೀಕ್ಷಕರಿಗೆ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ಬುದ್ನೂರೊಳಗೆ ಸೂರಣ್ಣವರು, ದುರ್ಗಪ್ಪ ಸೂರಣ್ಣವ್ರು ಅಂತೇಳಿ ಒಬ್ಬ ವ್ಯಕ್ತಿ ಇದ್ದ. ಅವ ಬಾಳು ಅಜ್ಜನ್ನ ಇಲ್ಲಿ ಬುದ್ನೂರಿಗೆ ಕರ್ಕೊಂಡು ಬಂದ. ಅವಾಗ ನಾಲ್ಕು ಜನ ಮಕ್ಕಳು, ದೊಡ್ಡ ಸಿದ್ದಪ್ಪ, ಸಣ್ಣ ಸಿದ್ದಪ್ಪ, ಬೀರಪ್ಪ ಮತ್ತು ಈರಣ್ಣ, ಗುರುಪಾದಪ್ಪ, ಐದು ಜನ.
ಈ ಸೂರಣ್ಣವ್ರ ಮನೆತನಕ ಒಟ್ಟು ಅಂದ್ರೆ ಅಜ್ಜ ಇವರ ದುರ್ಗಪ್ಪ ಅಂತ ಏನಿದ್ರಲ್ಲ ಇವ್ರ ತಂದೆ, ಅವ್ರ ಜೋಡಿ ಭಾಳ ಇದಿತ್ತು ಮತ್ತು ಅವರು ಅಷ್ಟು ಭಕ್ತಿಯಿಂದ ನಡ್ಕೋತಿದ್ರು. ಹೀಗಾಗಿ ಇಲ್ಲಿದೆಲ್ಲ ಉಸ್ತುವಾರಿ ಗುಡಿ ಬಂತು, ಪೂಜಾ ಬಂತು, ಈ ಮನೆತನದವರು ಮತ್ತು ಊರವರು, ಸುತ್ತಮುತ್ತಲು ಊರವರು ಎಲ್ಲರೂ ಕೂಡಿ ಇದನ್ನು ಅರವತ್ತೆರಡನೇ ಇಸ್ವಿಯಿಂದ ಇಲ್ಲಿ ತನಕ ನಡೆಸ್ಕೊಂಡು ಬಂದಾರೆ. ಅದೇ ರೀತಿ ಅವ ಅಜ್ಜ ದೇವ್ರು ಅಂತೇಳಿ ಎಲ್ಲರಿಗೂ ಗೊತ್ತಾಗ್ತಿದ್ದಿಲ್ಲ. ದುರ್ಗಪ್ಪ ಗಟ್ಟೆ ಲಘು ಗೊತ್ತಾಗಿತ್ತು ದೇವ್ರು ಅಂತೇಳಿ. ಈಗ ಅರ್ಧ ಊರು ಮಂದಿ ಗೊತ್ತಿರ್ತಿರ್ಕಿಲ್ಲ, ಅವರು ಆ್ಯಕ್ಚುಲಿ ಅಜ್ಜನ ನೋಡಿಲ್ಲ, ಇದೇ ಊರಾಗಿರಲಿ ಇನ್ನೊಂದು ಊರಾಗಿರಲಿ. ಈಗ ನಮ್ಮ ಊರಾಗೂ ಅರ್ಧ ಜನ ಗೊತ್ತನೇ ಇಲ್ಲ ಇನ್ನೂ ತನಕನೂ. ಭಾಳ ಅಂದ್ರೆ ಇತ್ತಿತ್ತಲಾಗಿ ಭಾಳ ಅಜ್ಜ ಅತಿ ದೊಡ್ಡ ಲೆವೆಲ್ದಾಗ ಬೆಳೆದ ಮೇಲೆ ಈಗ ಗೊತ್ತಾಗತ್ತೈತಿ. ಖರೆ ಅವ್ರು ಬಂದಾಗ ಅವ್ರಿಗೆ ಭೇಟಿ ಆದ್ರೆ ಏನೋ ದೊಡ್ಡ ಇದಾಗೋದು, ಆದರೆ ಅವ್ರಿಗೆ ಆಗಿಲ್ಲ ಅವಾಗ. ಮತ್ತು ಅಜ್ಜನೂ ನೋಡಕ್ಕೆ ಹೆಂಗಿರ್ತ, ಅಗದಿ ಸಾದಾ ಇರ್ತಿದ್ದ. ಇವೇನು ಬಿಡು ಕುರಿ ಕಾಕೊಂತ ಹೋಗ್ತಾನ, ಅವೇನು ಬಿಡು ಹಂಗೆ ಹಿಂಗೆ ಅಂತೇಳಿ ಸಾದಾ ಅಂತ ತಿಳ್ಕೊತಿದ್ರು. ಅವ್ರನ್ನ ಯಾರು ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಭಕ್ತಿಯಿಂದ ನಡ್ಕೊತ ಬಂದ್ರೆ ಒಳ್ಳೇದಾಗಿದೆ. ನಾನು ಈಗ ತಮ್ಮೆಲ್ಲರಲ್ಲಿ ವಿನಂತಿಸೋದೇನೆಂದರೆ, ಈಗ ಆರು ಏಳು ಇಪ್ಪತ್ತೈದರಂದು ರವಿವಾರ ಏಕಾದಶಿ, ಆಷಾಢ ಏಕಾದಶಿ ಇರುತ್ತದೆ. ಆವತ್ತು ಇಲ್ಲಿ ಬದನೂರಲ್ಲಿ ಅಂದರೆ ಅವತ್ತು ಜಾಗರಣ ಅಂತ ಹೇಳ್ತಾರೆ. ಅವತ್ತು ರಾತ್ರಿ ಭಜನೆ ಇತ್ಯಾದಿ ಕಾರ್ಯಕ್ರಮಗಳು ಇಲ್ಲಿ ನಡೀತವೆ.
ಎಲ್ಲ ದೇವರು.
ಆ ನಂತರ ಮಾರನೇ ದಿವಸ ಸೋಮವಾರ ಏಳು ಏಳು ಇಪ್ಪತ್ತೈದನೇ ತಾರೀಕು ಅವತ್ತು ಮಹಾಪ್ರಸಾದ ಇರ್ತದೆ. ಅದಕ್ಕೆ ಭಕ್ತಾದಿಗಳೆಲ್ಲ ಬಂದು ಇಲ್ಲಿ ಪ್ರಸಾದ ಸ್ವೀಕರಿಸೋದ್ರಿಂದ ಅಥವಾ ಇಲ್ಲಿ ಅಜ್ಜನ ದರ್ಶನ ಮಾಡೋದ್ರಿಂದ ಎಲ್ಲರಿಗೂ ಒಟ್ಟು ಒಳ್ಳೇದಾಗ್ತದೆ. ಮತ್ತು ಇಲ್ಲಿ ಏನೋ ಯಾರಿಗೆ ಒಂದು ಅನಾನುಕೂಲ ಇದ್ದರೆ, ಒಂದು ಏನೋ ಹೆದರಿಕೆ ಇದ್ದರೆ, ಮಕ್ಕಳಾಗಿರಲಿಲ್ಲ, ಇದಾಗಿರಲಿಲ್ಲ, ಅಥವಾ ನೌಕರಿ ಇರಲಿಲ್ಲ, ಏನೋ ತ್ರಾಸು, ದುಡ್ಡಿನ ತ್ರಾಸು, ಏನೋ ನೂರ ಎಂಟು ತಾಪತ್ರೆ ಇರ್ತದೆ. ಈಗ ನಮಗೆಲ್ಲ ಏನದ ಭಾಳ ಅಜ್ಜ ಅದಾನಂತ ನಾವೆಲ್ಲ ಧೈರ್ಯ ಇದ್ದೀವಿ. ಅದಕ್ಕೆ ಇದು ಭಾಳ ಜನರಿಗೆ ಗೊತ್ತಿರೋದಿಲ್ಲ, ಹಿಂಗಂತ ಅಜ್ಜ ಇಲ್ಲೇ ಅದಾನ ಅಂತೇಳಿನಿ ಗೊತ್ತಿರೋದಿಲ್ಲ. ಅದಕ್ಕೆ ಎಲ್ಲ ಜನರಿಗೆ ಈ ಪ್ರಕಾರ ನಾನು ಸ್ವಲ್ಪ ಮಾಹಿತಿ ನೀಡೋದು ಪ್ರಯತ್ನ ಮಾಡ್ತೇನೆ.
ಇನ್ನು ಜುಲೈ ಆರು ಹಾಗೂ ಏಳರಂದು ನಡೆಯಲಿರುವ ಪವಾಡ ಪುರುಷ ಬಾಳುಮಾಮ ಅವರ ಜಾತ್ರಾ ಮಹೋತ್ಸವದಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿ ಕಷ್ಟಗಳಿಂದ ಮುಕ್ತರಾಗೋಣ ಎಂದು ತಿಳಿಸುತ್ತಾ, ಸಾಮಾಜಿಕ ನ್ಯಾಯಕ್ಕಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ Krantinadu news.